ನನ್ನ ಹೆಸರು ಪದ್ಮಾವತಿ ರಾಥೋಡ್ ಅಂತ. ನಾನು ಸಖಿ ಮಹಿಳಾ ಮಂಡಳದ ಕಾರ್ಯದರ್ಶಿಯಾಗಿದ್ದೀನಿ. ಈ ಒಂದು ನವನಗರದಲ್ಲಿ ಜನಶ್ರೀ ದಿನಪತ್ರಿಕೆ ಪ್ರಾರಂಭ ಆಗಿದ್ದು ಬಹಳ ಸಂತೋಷದ ವಿಷಯ. ನಮ್ಮ ಅಣ್ಣನವರಾದ ಮಲ್ಲಯ್ಯಜ್ಜ ಹಿರೇಮಠ್ ಸರ್ ಮತ್ತು ಸುನೀಲ್ ರೇವಣ್ಕರ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾವು ಈ ಒಂದು ಪತ್ರಿಕೆ ಈಗಿನ ಒಂದು ದಿನಗಳಲ್ಲಿ ಎಷ್ಟು ಪ್ರಚಲಿತ ಆಗಿದೆ ಅಂದ್ರೆ, ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಉದ್ಭವ ಆಗೇ ಆಗಿರುತ್ತೆ. ಆ ಸಮಸ್ಯೆಗಳಿಗೆ ಪರಿಹಾರ ಒಂದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು ಅಂತ ನಾವ್ ಅನ್ಕೊಂಡಿದೀವಿ. ಬಟ್ ಅದಕ್ಕಿಂತ ಹರಿತವಾಗಿದ್ದು ಈಗ ಮೀಡಿಯಾದವರು ದಿನಪತ್ರಿಕೆ ಆಗಿರೋದ್ರಿಂದ ನಮಗೆ ಈ ದಿನಪತ್ರಿಕೆ ನಮ್ಮ ಒಂದು ನವನಗರದಲ್ಲಿ ಬಂದಿರೋದು ನಮಗೆ ತುಂಬಾ ಸಂತೋಷ ವಿಷಯ. ಅದನ್ನು ನಮ್ಮ ಸೋದರರಿಗೆ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಮಗೆ ಇನ್ನಿಷ್ಟು ಬೆನ್ನೆಲುಬಾಗಿ ಸಪೋರ್ಟ್ ಸಿಕ್ಕಿದ ಹಾಗೆ ಆಗಿದೆ. ಯಾಕಂದ್ರೆ ನಮ್ದೇ ಆಲ್ರೆಡಿ ಒಂದು ಮಹಿಳಾ ಮಂಡಳ ಇದೆ. ಈ ಮಹಿಳಾ ಮಂಡಳದಲ್ಲಿ ನಾವು ದಿನನಿತ್ಯ ಹಲವಾರು ಸಮಸ್ಯೆಗಳನ್ನು, ಅಂದರೆ ನಮಗ್ ಸ್ವತಂತ್ರ ಸಿಕ್ಕಿ ಇಷ್ಟು ವರ್ಷ ಆದ್ರೂನು ಹೆಣ್ಮಕ್ಳ ಜೀವನದಲ್ಲಿ ಬಹಳಷ್ಟು ಶೋಷಣೆಗಳು ಇನ್ನೂ ನಡೀತಾನೆ ಇದೆ. ಅದಕ್ಕೆ ಪರಿಹಾರವಾಗಿ ನಾವು ಒಂದು ಸಂಘಟನೆ ಮಾಡ್ಕೊಂಡಿದೀವಿ. ಆ ಒಂದು ಅದನ್ನ ನಾವು ಈ ಒಂದು ದಿನಪತ್ರಿಕೆಯಿಂದ ನಮಗೆ ಪರಿಹಾರ ಸಿಗಬಹುದು ಅನ್ನೋ ಉದ್ದೇಶ ನಮಗಿದೆ. ಮತ್ತೆ ಅದೇ ರೀತಿಯಾಗಿ ಈ ನವನಗರದಲ್ಲಿ ಈ ದಿನಪತ್ರಿಕೆ ಪ್ರಾರಂಭ ಆಗಿದ್ದು ಮತ್ತು ಖುಷಿಕರ ಸಂತೋಷ ಮತ್ತು ನಮ್ಮ ಒಂದು ಎಲ್ಲಾ ಸಖಿ ಮಹಿಳಾ ಮಂಡಳ ಸದಸ್ಯರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you. Thank you very much.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.